ಕರ್ನಾಟಕದಲ್ಲಿರುವ ಪಾಕಿಸ್ತಾನ ಪ್ರಜೆಗಳನ್ನು ಸರ್ಕಾರ ರಾಜ್ಯದಿಂದ ಹೊರಹಾಕಬೇಕೆಂದು ಆಗ್ರಹಿಸಿ ಮಂಗಳವಾರ ಬೆಳಗಾವಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಪಹಲ್ಗಾಮ್ದಲ್ಲಿ ಭಯೋತ್ಪಾದಕರ ದಾಳಿಯ ಬಳಿಕ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಲ್ಲಿರುವ ಪಾಕಿಸ್ತಾನದ ಪ್ರಜೆಗಳನ್ನು ಹೊರಹಾಕಲು ಸೂಚನೆ ನೀಡಿದ್ರು. ಕರ್ನಾಟಕ ಸರ್ಕಾರ ಮಾತ್ರ ಪಾಕಿಸ್ತಾನ ಪ್ರಜೆಗಳನ್ನು ಇಲ್ಲೇ ಇರಿಸಿಕೊಂಡಿದೆ. ಕೂಡಲೇ ಅವರನ್ನ ರಾಜ್ಯದಿಂದ ಹೊರಹಾಕಬೇಕೆಂದು ಆಗ್ರಹಿಸಿದ್ರು.
ಎಲ್ಲ ರಾಜ್ಯ ಸರ್ಕಾರಗಳಿಗೆ ಒಂದು ಆದೇಶವನ್ನು ಮಾಡಿದೆ. ತಮ್ಮ ತಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳನ್ನ ಹೊರಗೆ ಹಾಕಬೇಕು. ಒಂದು ಡೇಟನ್ನು ಕೂಡ ಕೊಟ್ಟಿದೆ. ಆ ಡೇಟು ಕೂಡ ಈಗ ಮೀರಿ ಹೋಗಿದೆ. ಆ ನಿಟ್ಟಿನೊಳಗೆ ಇವತ್ತು ಕರ್ನಾಟಕ ಸರ್ಕಾರ ಎಷ್ಟು ಮಂದಿನ ಹೊರಗೆ ಹಾಕೈತಿ ಮತ್ತು ಇನ್ನೂ ಎಷ್ಟು ಜನ ಅದಾರ, ಅವ್ರು ಎಷ್ಟು ಜನ ಉಳ್ದಾರಲ್ಲ ಶೀಘ್ರವಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಂಧನ ಮಾಡಬೇಕು. ಇಲ್ಲಾಂದ್ರೆ ಪಾಕಿಸ್ತಾನ ಕಳಿಸುವಂಥ ವ್ಯವಸ್ಥೆಯನ್ನು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಸ್ ಪಿ ಅವರು ಮತ್ತು ಕಮಿಷನರ್ ಅವರು ತ್ವರಿತವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಅವ್ರ ಜನರಿಗೆ ಹೇಳ್ಬೇಕು, ಯಾ ಜಿಲ್ಲೆಯೊಳಗೆ ಎಷ್ಟು ಜನ ಪಾಕಿಸ್ತಾನ, ನಮ್ಮ ಮಾಹಿತಿ ಮಾಧ್ಯಮದ ಮಾಹಿತಿ ಪ್ರಕಾರ ಒಂಬತ್ತು ಜನ ಅದಾರ ಅಂತ ನಮ್ಮ ಮಾಹಿತಿ ಅದ. ಆ ಒಂಬತ್ತು ಜನರೊಳಗೆ ಎಷ್ಟು ಮಂದಿ ಇವ್ರು ಪಾಕಿಸ್ತಾನಕ್ಕೆ ಕಳಿಸಿದಾರೋ, ಎಷ್ಟು ಮಂದಿ ಇವ್ರು ಅರೆಸ್ಟ್ ಮಾಡಿದಾರೆ ಅನ್ನೋದು ಇವ್ರಿಗೆ ಜನರಿಗೆ ತಿಳಿಸ್ಬೇಕಂತೇಳಿ ಇವತ್ತು ನಾನು ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಎಸ್ ಪಿ ಅವರಿಗೆ, ಕಮಿಷನರ್ ಅವರಿಗೆ ಆಗ್ರಹ ಮಾಡ್ತೀನಿ. ಆದಷ್ಟು ಬೇಗ ಪಾಕಿಸ್ತಾನ ಪ್ರಜೆಗಳನ್ನ ಈ ದೇಶದಿಂದ ಓಡಿಸಬೇಕು, ಈ ದೇಶದಿಂದ ಒದ್ದು ಓಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ನರೇಂದ್ರ ಮೋದಿಜಿಯವರು ಅನೇಕ ಕ್ರಮಗಳನ್ನು ಕೈಗೊಂಡಿದ್ರು. ಅದೇ ಪ್ರಕಾರ ಪ್ರತಿ ಭಾರತದಲ್ಲಿರುವಂಥ ಎಲ್ಲ ರಾಜ್ಯಗಳಿಗೂ ಕೂಡ ಅವರು ಒಂದು ಸೂಚನೆ ಕೊಟ್ಟಿದ್ರು, ಪಾಕಿಸ್ತಾನಿ ಜನರನ್ನು ಯಾರು ಪಾಕಿಸ್ತಾನಿಯರು ಇದ್ದಾರ ಅವರನ್ನು ತಕ್ಷಣವೇ ನಲವತ್ತೆಂಟು ಗಂಟೆದ ಒಳಗಡೆ ಅವರನ್ನೇ ಪಾಕಿಸ್ತಾನಕ್ಕೆ ಕಳಿಸ್ಬೇಕು, ಗಡಿ ಪಾರು ಮಾಡ್ಬೇಕಂತ ಒಂದು ಆದೇಶ ನೀಡಿದ್ರು. ಆದರೂ ಈ ಕರ್ನಾಟಕದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತಿನವರೆಗೂ ಕೂಡ ಅದ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಅದಕ್ಕಾಗಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೇವೆ.
ಮಾಜಿ ಶಾಸಕ ಸಂಜಯ್ ಪಾಟೀಲ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದೇಶಭಕ್ತಿ ಬರಬೇಕೆಂದ್ರೆ ನಿಮ್ಮ ಮಗನನ್ನು ಯುದ್ಧಕ್ಕೆ ಕಳಿಸಿಕೊಡಿ. ಪಹಲ್ಗಾಮ್ದಲ್ಲಿ ಭಯೋತ್ಪಾದಕರ ದಾಳಿಯನ್ನು ವಿಶ್ವವೇ ಖಂಡಿಸುತ್ತಿದೆ. ಆದರೆ ಸಿದ್ದರಾಮಯ್ಯ ಅವರೇ ದೇಶದ ಪರವಾಗಿ ಇರಬೇಕಾದವರು ದೇಶ ವಿರೋಧ ನಡೆದುಕೊಳ್ಳುತ್ತಿದ್ದಾರೆ. ಕೇಂದ್ರ ಸರ್ಕಾರ ಪಾಕಿಸ್ತಾನ ಪ್ರಜೆಗಳನ್ನ ಭಾರತದಿಂದ ಹೊರಹಾಕಬೇಕೆಂದ್ರು ಒಬ್ಬರನ್ನು ಹೊರಹಾಕಿಲ್ಲ ಎಂದರು. ರಾಜ್ಯ ಸರ್ಕಾರಕ್ಕೆ ಪಾಕಿಸ್ತಾನದ ಪ್ರಜೆಗಳನ್ನ ಕರ್ನಾಟಕದಿಂದ ಹೊರಹಾಕಲು ಗಂಡಸ್ತನ ಇಲ್ಲ. ಕಾಂಗ್ರೆಸ್ ಸರ್ಕಾರ ಭಯೋತ್ಪಾದಕರ ಸಂಘಟನೆಗೆ ಬೆಂಬಲಿಸುವ ಪಾಕಿಸ್ತಾನ ಪ್ರಜೆಗಳನ್ನು ಹೊರಹಾಕುವ ಬದಲು ಅವರಿಗೆ ರಾಜ್ಯದಲ್ಲಿ ರಕ್ಷಣೆ ಕೊಡುವುದು ಎಷ್ಟು ಸರಿ? ಇವರಿಗೆ ಹೊರಹಾಕಲು ಮನಸ್ಸಿಲ್ಲ ಎಂದು ಕಾಣುತ್ತದೆ ಎಂದರು.
ಒಂದೇ ಒಂದು ಮಾತು ಹೇಳೋದಿದ್ದು ಈ ಸಂದರ್ಭದಲ್ಲಿ ಕರ್ನಾಟಕ ನಾಡಿನ ಮುಖ್ಯಮಂತ್ರಿಗೆ, ನೀವು ಮುಖ್ಯಮಂತ್ರಿ, ನಿಮ್ಮ ಮಗ ಎಮ್ ಎಲ್ ಸಿ, ನಿಮ್ಮ ಮಕ್ಕಳಿಗೆ ಎಮ್ ಎಲ್ ಎ ಮಾಡಬೇಕು, ಮಂತ್ರಿ ಮಾಡ್ಬೇಕಂತ ಕನಸು ನೋಡ್ತೀರಿ. ಯಾವಾಗರೇ ಒಬ್ಬ ಮಗ ಆ ಸರ್ಹದ ಮೇಲೆ ಏನು ದೇಶದ ಸೀಮಾ ಸೀಮೆ ಮೇಲೆ ನಮ್ಮ ಜ ಜವಾನರು ಯುದ್ಧ ಮಾಡ್ತಾ ಇದ್ದಾರಲ್ಲ, ಆ ಥರಾಗ ಒಬ್ಬ ನಿಮ್ಮ ಮಗ ಕಳ್ಸ್ರಿ. ಆಮೇಲೆ ನಿಮಗೆ ಗೊತ್ತಾಗ್ತೈತಿ ದೇಶಭಕ್ತಿ ಅಂದ್ರೆ ಏನ, ದೇಶ ಪ್ರೇಮ ಅಂದ್ರೆ ಏನ. ಈ ದೇಶದ ಆಸ್ತಿ ಹೊಡಿತಾ ಇದ್ದೀರಿ, ದೇಶದಾಗ ನಿಂತ ಅಧಿಕಾರ ಉಪಯೋಗ ತಗೋತಾ ಇದ್ದೀರಿ, ಏನೇನು ಒಳ್ಳೇದ್ ಕೆಲಸ ಬೇಕೋ ಅದೆಲ್ಲ ಮಾಡ್ತಾ ಇದ್ದೀರಿ. ಆದ್ರೆ ದೇಶ ಪರವಾಗಿರುವಂಥ ನಿಮ್ಮ ಜವಾಬ್ದಾರಿ ಮರ್ತ ಇವತ್ತು ಕೇಂದ್ರ ಸರ್ಕಾರ ಒಂದು ಏನು ಆದೇಶ ಮಾಡಿದೆ, ಭಾರತ ದೇಶದಲ್ಲಿ ಇರುವಂತ ಪಾಕಿಸ್ತಾನಿ ಜನರಿಗೆ ವಾಪಸ್ ಕಳ್ಸ್ರಿ ಅಂತ. ಇದು ಮಾಡ್ಲಿಕ್ಕೂ ನಿಮ್ಗೆ ನಾಚಿಕೆ ಬರ್ತಾ ಇದೆ, ಇದು ಮಾಡ್ಲಿಕ್ಕೂ ನಿಮ್ಗೆ ಧೈರ್ಯ ಆಗ್ತಾ ಇಲ್ಲ. ನೀವು ಗಂಡಸರಿದ್ದೀರೋ ಮತ್ತೆ ಏನಿದ್ದೀರೋ ಅಂತ ನನಗೆ ಪರಿಸ್ಥಿತಿ ನೋಡ್ಬೇಕಾಗ್ತಾ ಇದೆ.
ಜಿಲ್ಲಾ ಘಟಕದ ಅಧ್ಯಕ್ಷ ಸುಭಾಷ್ ಪಾಟೀಲ್, ನಗರದ ಘಟಕದ ಅಧ್ಯಕ್ಷೆ ಗೀತಾ ಸುತಾರ್, ಪಾಲಿಕೆ ಸದಸ್ಯರಾದ ಹನುಮಂತ್ ಕೊಂಗೋಲಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.